ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ನೋಡ್ತಾ ಇದ್ರೆ ಎಲ್ಲನೂ ಫಾರ್ಮ್ ಹೌಸಲ್ಲಿ ಸಾಕಾಣಿಕೆ ಮಾಡಿರುವಂಥ ತಳಿಗಳಿದಾವ, ಎಲ್ಲ ಉಸ್ಮಾನಾಬಾದ್ ತಳಿ ಇದಾವ. ಸೊ ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ ಅಥವಾ ಕಿಡ್ಸು ಯಾವುದೇ ತಳಿ ಬೇಕಂತಂದರೆ ಎಲ್ಲನೂ ಫಾರ್ಮ್ ಹೌಸಲ್ಲಿ ಸಾಕಾಣಿಕೆ ಮಾಡಿರುವಂಥ ತಳಿಗಳು.
आपका नाम बताओ।
ಸೋಮಶೇಖರ್, ಇವ್ರು ಪ್ರಭುಸ್ವಾಮಿ ಅಂತ. ನಾವು 3 ಡೇಸ್ ಹಿಂದೆ ಬುಕ್ ಮಾಡಿದ್ವಿ. ಸೊ 40,000 ಕೊಟ್ಟು. ಸೊ ಅದು ಇವಾಗ ಡೆಲಿವರಿ ಕೊಟ್ಟಿದ್ದಾರೆ. ಸೊ ಒಂದು 30 ಪ್ರೆಗ್ನೆನ್ಸಿ ಮತ್ತು 10 ಕಿಡ್ಸು, ಒಂದು ಬ್ರೀಡರ್ ತೊಗೊಂಡಿದ್ದೀವಿ. ಸೊ
बकरे आपके चॉइस, आपके पसंद से लिए ना?
ಹಾಂ, ಎಲ್ಲ ನಮ್ಮ ಚಾಯ್ಸೇನೆ. ಬಂದು ಫಾರ್ಮಲ್ಲಿ ಯಾವ್ದು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೈಡ್ಗೆ ಹೇಳಿದ್ರೆ ಅದನ್ನು ಲೋಡ್ ಮಾಡಿದ್ರು.
ओके, एडवांस कितना डाले थे?
ಸೊ ಎಲ್ಲ ಚೆನ್ನಾಗಿದೆ. 40,000.
40,000।
ನಾವು ಚಾಮರಾಜನಗರ ಡಿಸ್ಟಿಕ್ಕಿಂದ ಬಂದಿರೋದು, ಮಹದೇಶ್ವರ ಬೆಟ್ಟ ಹತ್ರ.
ಟ್ರಾನ್ಸ್ಪೋರ್ಟೇಷನ್?
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಫ್ರೀ ಕೊಟ್ಟಿದ್ದಾರೆ, ಮತ್ತು ಒಟ್ಟು ಕೊಟ್ಟಿದ್ದಾರೆ, ಸ್ಟ್ಯಾಂಡ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಒಂದು ಮೂಟೆ ಒಟ್ಟು ಸ್ಟ್ಯಾಂಡ್ ಕೊಟ್ಟು.
ರೈತರ ಫೀಡ್ಬ್ಯಾಕ್ನ ನೀವು ಕೇಳಿದ್ರಿ ಈಗ. ಸೊ ಅವರು ಚಾಮರಾಜನಗರ ಜಿಲ್ಲೆಯ ರೈತರು, ಅಂದರೆ ಅಲ್ಲಿಂದನೇ ಗುಲ್ಬರ್ಗಕ್ಕೆ ಬಂದು ಅಲ್ಲಿಂದ ಸೊಲ್ಲಾಪುರ್ಗೆ ಹೋಗಿ ಆ ಫಾರ್ಮ್ ಹೌಸಲ್ಲಿ ನೋಡಿ ಅವರೇ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರೆ. ಟೋಟಲಾಗಿ 40 ತೊಗೊಂಡಿದ್ದಾರೆ ಅಂತ, 10 ಕಿಡ್ಸು, 30 ಪ್ರೆಗ್ನೆನ್ಸಿದು, ಒಂದು ಬ್ರೀಡರು. ಸೊ ರೈತ ಬಂದ್ರೆ ಅದೇ ಹೇಳುತ್ತೆ ನೋಡಿ, ಈಗ ಮಳೆಗಾಲ, ನೆಕ್ಸ್ಟ್ ಚಳಿಗಾಲ. ಸೊ ಈ ಸೀಸನಲ್ಲಿ ಚೆನ್ನಾಗಿ ಹೊಂದ್ಕೊಳ್ಳುವಂಥ ತಳಿ ಅಂತಂದರೆ ಅದು ಉಸ್ಮಾನಾಬಾದ್. ಸೊ ಹಾಲಿನ ಪ್ರಮಾಣವೂ ಜಾಸ್ತಿ, 3 ಮರಿ ಕೊಡೋ ಚಾನ್ಸಸ್ನು 70 to 80% ಇರುತ್ತೆ. ಫಸ್ಟ್ ಪ್ರೆಗ್ನೆನ್ಸಿ ಇದ್ದರೆ 2 ಅಂತೂ ಕೊಟ್ಟೆ ಕೊಡುತ್ತೆ. ಥರ್ಡ್ ಪ್ರೆಗ್ನೆನ್ಸಿ ಇದ್ದರೆ ಸೊ ಜಾಸ್ತಿ ಚಾನ್ಸಸ್ 3 ಮರಿ ಕೊಡೋದಿರುತ್ತೆ. ಸೊ ನಮ್ಮ ಒಂದು ದೇಸಿ ತಳಿನೇ, ಅಂದರೆ ನಾಟಿ ಥರನೇ ಇರುತ್ತೆ, ಬಟ್ ಉಸ್ಮಾನಾಬಾದ್ ತಳಿ ಸೊಲ್ಲಾಪುರ ಕಡೆಯಿಂದ ಸಿಗುವಂಥದ್ದು. ಸೊ ಪ್ರತಿಯೊಬ್ಬರು ರೈತರು ಸುಮಾರು ಜನ ಎಲ್ಲ ಸಾಕಾಣಿಕೆ ಮಾಡ್ತಾರೆ. ಟ್ರಾನ್ಸ್ಪೋರ್ಟ್ ಕೊಡ್ತಾ ಇದ್ದಾರೆ, ತೊಗರಿ ಒಟ್ಟು ಕೊಡ್ತಾ ಇದ್ದಾರೆ, ಟ್ರೇ ಕೊಡ್ತಾ ಇದ್ದಾರೆ. ಸೊ ಕರ್ನಾಟಕದಲ್ಲಿ ಎಲ್ಲ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಸೊ ಅಲ್ಲಿ ಕಳಿಸ್ತಾ ಇದ್ದಾರೆ ಅವರು. ನೀವು ಅಷ್ಟೇ ರೈತ ಬಾಂಧವರು ದುಡ್ಡು ಕೊಡ್ತಾ ಇದ್ದೀರ ಅಂತಂದರೆ ನಿಮ್ಗೆ ಅನುಭವಸ್ಥರನ್ನ ಕರ್ಕೊಂಬಂದು ನೀವೇ ಪರಿಶೀಲನೆ ಮಾಡಿ ತೊಗೊಳ್ಳಿ ಅಂತ ಹೇಳ್ತಾರೆ ಅವ್ರು ಲಕ್ಕಿ ಗೋಟ್ ಫಾರ್ಮ್ದವರು. ನೀವೇ ಚೂಸ್ ಮಾಡಿ ಯಾವುದಕ್ಕೆ ರೋಗ ಇದೆಯಾ ಬೇಡ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ, ಸೊ ಅವ್ರು ಏನು ಹೇಳಿದ್ದಾರೆ ಯಾವ್ದು ನೋಡಿ. ಎಲ್ಲ ಫಾರ್ಮ್ ಹೌಸಲ್ಲಿ ಹಿಂದ್ಗಡೆ ನೋಡಿ ಎಲ್ಲ ಫಾರ್ಮ್ ಇದೆ, ಎಲ್ಲ ಫಾರ್ಮ್ ಹೌಸಲ್ಲಿ ಸಾಕಾಣಿಕೆ ಮಾಡಿರೋದು. ಅವರೇ ಬಂದು ತೊಗೊಂಡು ಹೋಗಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಅವ್ರ ಮನೆ ಹೋಗೋವರೆಗೂ ಅವ್ರದ್ದೇ ಜವಾಬ್ದಾರಿ ಅಂತ ಹೇಳಿದ್ದಾರೆ. ನೀವು ಅಷ್ಟೇ, ನೀವು ದುಡ್ಡು ಕೊಡ್ತಾ ಇದ್ದೀರ ಅಂದರೆ ಪರಿಶೀಲನೆ ಮಾಡಿ ತೊಗೊಳ್ಳೋದು ರೈತ ಬಾಂಧವ್ರ ಜವಾಬ್ದಾರಿ ಅಂತ ಹೇಳ್ತೀನಿ ನಾನು. ಸೊ ಅಡ್ವಾನ್ಸ್ ಆಗಿ ಅವ್ರು 40,000 ರೂಪಾಯಿ ಹಾಕಿದ್ರಂತೆ. ನೀವು ಅಷ್ಟೇ, ನಿಮ್ಗೆ ಹಾಕೋಕೆ ಡೌಟ್ ಇತ್ತು ಅಂತಂದರೆ ಡೈರೆಕ್ಟಾಗಿ ಬನ್ನಿ ಫಾರ್ಮ್ ಹೌಸ್ಗೆ, ನೋಡಿ ಅಮೌಂಟ್ ಪೇ ಮಾಡಿ ಒಂದು 2-3 ದಿನ ಅಥವಾ 4 ದಿನ 5 ದಿನ ಅವ್ರು ಎಷ್ಟು ಟೈಮ್ ಕೊಡ್ತಾರೆ ಆ ಟೈಮಲ್ಲಿ ನಿಮಗೆ ಡೆಲಿವರಿ ಕೊಡ್ತಾರೆ ಅವರು. ಉಸ್ಮಾನಾಬಾದ್ ಅಷ್ಟೇ ಅಲ್ಲ, ಶಿರೋಹಿ, ಸೋಜತ್ತು, ಬೀಟಲ್, ಬರ್ಬರಿ ಯಾವುದೇ ತಳಿ ಬೇಕಂತಂದು ನಿಮಗೆ ಸೊ ಟೈಮ್ ತೊಗೊಂಡು ಒಂದು 4-5 ಡೇಸು ಅಥವಾ 10 ಡೇಸ್ ಒಳಗಡೆ ಪ್ರೊವೈಡ್ ಮಾಡ್ತಾರೆ. ಸೊ ಯಾರಿಗೆ ಬೇಕಾಗಿತ್ತು ರೈತ ಬಾಂಧವರಿಗೆ ಅಂದ್ರೆ ತುಂಬ ಅನುಕೂಲ ಅಂತ ಅನ್ಕೊತೀನಿ. ಟ್ರೇ ಕೊಡ್ತಾ ಇದ್ದಾರೆ <clears throat> ನೋಡಿ, ಅಲ್ಲಿ ಸಿಗುವಂಥ ತೊಗರಿ ಒಟ್ಟು ಕೊಡ್ತಾ ಇದ್ದಾರೆ ಯಾದಗಿರಿಯಲ್ಲಿ, ಗುಲ್ಬರ್ಗ ಸೈಡ್, ಯಾದಗಿರಿ ಸೈಡ್ ಸಿಗುವಂಥ ತೊಗರಿ ಒಟ್ಟು ಅದನ್ನು. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಬುಕ್ಕಿಂಗ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.